ಜೈ ಶ್ರೀರಾಮ್ ರೀ ಎಲ್ಲರಿಗೂ. ನಾನು ನಿಮ್ಮ Anant Baloji. ಇವತ್ತು ಯಲ್ಲಾಲಿಂಗೇಶ್ವರ ಮಹಾರಾಜರ ಮಠ ಮುಗುಳ್ಕೋಡಕ್ಕೆ ಬಂದನಿ. ಬರ್ರಿ, ಅದರ ಇತಿಹಾಸ.
ಈ ಮುಗುಳ್ಕೋಡು ಮಠ ಮೂರುನೂರ ಅರವತ್ತೈದಕ್ಕೂ ಹೆಚ್ಚು ಶಾಖಾ ಹೊಂದಿರುವ ಮಠ. ಉದಾಹರಣೆಗೆ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಗೋವಾ ಇಂಥ ಹಲವಾರು ರಾಜ್ಯಗಳಲ್ಲಿ ಶಾಖಾ ಹೊಂದಿರುವ ಮಠ ಇದೆ. ಇಲ್ಲಿ ಕಾಣೋ ಮೂರ್ತಿನ ಯಲ್ಲಾಲಿಂಗ ಮಹಾರಾಜರದ. ಇವ್ರ ಜನನ ಹದಿನೆಂಟುನೂರ ಎಂಬತ್ತಾರರಾಗ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕಿನ ಮುಳುಗಿ ಎಂಬ ಒಂದು ಸಣ್ಣ ಗ್ರಾಮದಾಗ ಇವ್ರ ಜನನ ಆಗೈತಿ. ಇವ್ರದ ಮೊದಲನೇ ಹೆಸರ ಯಲ್ಲಪ್ಪ ಅಂತ. ಇವ್ರ ಗುರುವಿನ ಹೆಸರ ಸಿದ್ಧಲಿಂಗ ಮಹಾರಾಜರ. ಮಠದ ಮಹಾದ್ವಾರದ ಮ್ಯಾಲ ಇಲ್ಲಿ ನಿಮ್ಗೆ ಕಾಣುವಂಗ ಮಚ್ಚೇಂದ್ರನಾಥ್, ಗೋರಖ್ನಾಥ್, ರೇವಣ್ನಾಥ್ ಹಾಗೂ ಕಾನಿಪ್ನಾಥ್ ದೇವರಗಳ ಮೂರ್ತಿ ಅದಾವು.
ದಿಂದ ಒಳಗೆ ಬಂದ ಕೂಡಲೇ ನಮಗೆ ಮೊದಲಿಗೆ ಹತ್ತುದನ ಸಿದ್ದರಾಮೇಶ್ವರ
ಮಹಾರಾಜರ ಸನ್ನಿಧಿ ಹತ್ತತಿ. ಅದರ ಪಕ್ಕದಲ್ಲೇ ಯಲ್ಲಾಲಿಂಗೇಶ್ವರ ಮಹಾರಾಜರ ಗುಡಿನೂ ಐತಿ. ಇಲ್ಲಿ ನಿಮಗೆ ಕಾಣೋದ ಯಲ್ಲಾಲಿಂಗ ಮಹಾರಾಜರ ಗದ್ದುಗೆ ಇದೆ. ಬರ್ರಿ, ಮುಂದೆ ಯಲ್ಲಾಲಿಂಗ ಮಹಾರಾಜರ ಬೆಳ್ಳಿ ತೊಟ್ಟಿಲ ತೋರ್ಸ್ ನಿಮ್ಗೆ. ನೋಡ್ರಿ, ಯಲ್ಲಾಲಿಂಗ ಮಹಾರಾಜರ ಬೆಳ್ಳಿ ಮಹಾರಾಜರ ಸಂಚಾರ ಮಾಡಿದ ಕಾರ. ಇದಕ್ಕೆ ಪ್ರತಿ ತಿಂಗಳಿಗೆ ಆರರಿಂದ ಏಳು ಲೀಟ್ರ್ ಪೆಟ್ರೋಲ್ ಹಾಕ್ತಾರಂತ. ಆದ್ರ ಒಂದು ತಿಂಗಳ ಒಳಗಾಗಿ ಇದ್ರ ಪೆಟ್ರೋಲ್ ಎಲ್ಲ ಖಾಲಿ ಆಗಿರ್ತೈತಿ. ಇದು ಒಂದು ಪವಾಡನ.
ಈಗಾದ್ರೂ ಯಲ್ಲಾಲಿಂಗ ಮಹಾರಾಜರ ಸಂಚಾರ ಮಾಡ್ತಾರ ಅನ್ನೋದು ಇಲ್ಲಿನ ಜನರ ನಂಬಿಕೆ ಐತಿ. ಆ ನಂಬಿಕೆ ಹಂಗ ಇಲ್ಲಿ ಪವಾಡನು ನಡೆದೈತಿ. ಇಲ್ಲಿ ನಿಮ್ಗೆ ಕಾಣೋದ ಯಲ್ಲಾಲಿಂಗ ಮಹಾರಾಜರ ಗುರುಗಳಾದಂಥ ಸಿದ್ಧಲಿಂಗೇಶ್ವರ ಮಹಾರಾಜರ ತೇರಿದ. ಇದ್ರ ಮ್ಯಾಲ ಹನುಮಪ್ಪನ ಮೂರ್ತಿನೂ ಐತಿ. ಅದ್ರಲ್ಲೇ ಯಲ್ಲಾಲಿಂಗ ಮಹಾರಾಜರ ಶಿಷ್ಯಂದಿರಾದಂಥ ಸಿದ್ದರಾಮೇಶ್ವರ ಮಹಾರಾಜರ ಇದು ಅವ್ರ ಫೋಟೋ ಮತ್ತು ಅವ್ರು ಕೂತ್ಕೊಳ್ಳೋ ಪೀಠ. ಇದ ಯಲ್ಲಾಲಿಂಗ ಮಹಾರಾಜರ ಫೋಟೋ. ಅವ್ರ ಅಮಾವಾಸ್ಯೆಗೊಮ್ಮೆ ಇಲ್ಲಿ ಬಂದ ಭಕ್ತಾದಿಗಳ ಕ್ಷೇಮ ಎಲ್ಲ ವಿಚಾರಣೆ ಮಾಡ್ತಿದ್ರಂತ ಇಲ್ಲಿ ಕೂತ್ಕೊಂಡ. ಇದ ಯಲ್ಲಾಲಿಂಗ ಮಹಾರಾಜರ ಗುರುಗಳಾದಂಥ ಸಿದ್ಧಲಿಂಗೇಶ್ವರ ಮಹಾರಾಜರದ. ಅದರ ಪಕ್ಕದಲ್ಲೇ ತಾಯಿ ಚಾಮುಂಡೇಶ್ವರಿ ವಿಗ್ರಹನೂ ಐತಿ. ಬರ್ರಿ, ಮುಂದೋಗೋಣ. ಇಲ್ಲೇ ನಿಮಗೆ ಕಾಣಾಕ್ತತ್ಲೆ, ಇದ ಈಗಿನ ಮಠದ ಪೀಠಾಧೀಶರಾದಂಥ ಮುರುಗೇಂದ್ರ ಮಹಾಸ್ವಾಮೀಜಿಗಳದ ಕುಳಿತುಕೊಳ್ಳುವಂಥ ಪೀಠ ಇದ. ಈ ಮಠದ ಆವರಣದಾಗ ಆಂಜನೇಯನ ದೇವಸ್ಥಾನನೂ ಐತಿ. ನೋಡ್ರಿ, ಇಲ್ಲಿ ಕಾಣುದ ಆಂಜನೇಯನ ದೇವ.
ದಾಸೋಹ ಮಂಟಪ ಒಳಗೆ ಹೋಗೋಣ ಬರ್ರಿ. ಇದ್ರದ್ದು ಇತಿಹಾಸ ಹನ್ನೆರಡನೇ ಶತಮಾನದಿಂದ ಐತ್ರಿ. ಹನ್ನೆರಡನೇ ಶತಮಾನದಾಗ ಬಸವಣ್ಣವರು ಕಾಯಕ ದಾಸೋಹ ಎಂಬ ಪರಂಪರೆಯನ್ನು ಇನ್ನೂವರೆಗೂ ಮುಂದುವರಿಸಿಕೊಂಡ ಹೊಂಟ ಏಕೈಕ ಮಠ ಅಂದ್ರೆ ಯಲ್ಲಾಲಿಂಗೇಶ್ವರ ಮಹಾರಾಜರ ಮಠ ಮುಗುಳ್ಕೋಡ್ ಅನ್ನಕ ಹೆಮ್ಮೆ ಅನಿಸ್ತೈತಿ.
ವರ್ಷ ಪೂರ್ತಿ ಮೂರ್ನೂರ ಅರವತ್ತೈದು ದಿನಾನು ಇಪ್ಪತ್ನಾಲ್ಕು ಗಂಟೆ ಯಾವಾಗ ಬೇಕಾದ್ ಹೋಗ್ರಿ, ಅನ್ನ ದಾಸೋಹ ಇರ್ತೈತಿ ಇಲ್ಲಿ. ಇದ ನೋಡ್ರಿ ಅನ್ನ ದಾಸೋಹ ಮಾಡೋ ಜಾಗ. ಎಲ್ಲ ಫುಲ್ ಸಿಸ್ಟಮೆಟಿಕ್ ಐತ್ರಿ. ಇಲ್ಲಿ ಕಾಣುದ ಈ ಮಠದ ರಥ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಕೊಟ್ಟು ಬೆಳೆಸ್ರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.